ನನ್ನ ಹೆಸರು ರಾಜೇಶ್ ಅಖಿಲ ತಿವಾರಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಮಹಿಳಾ ಸಂಘದ ಅಧ್ಯಕ್ಷರು. ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಒಕ್ಕೂಟ ಧಾರವಾಡ ಜಿಲ್ಲಾ ಘಟಕ ಭೀಮೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಪ್ಪತ್ತೇಳನೇ ತಾರೀಕು ಆ ವೆಂಕಟೇಶ್ ಶ್ರೀ ವೆಂಕಟೇಶ್ ಸಗಬಲ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಇದು ರಾಜ್ಯ ಮಟ್ಟದಲ್ಲಿ ಆಗ್ಲಿ, ಇದು ರಾಷ್ಟ್ರೀಯ ಮಟ್ಟದಲ್ಲಿ ಅಂತ ತಿಳ್ಕೊಬೇಕ ಹೊರತು ಜನ ರಾಜ್ಯ ಮಟ್ಟದಲ್ಲಿ ಅಂತ ತಿಳ್ಕೊಳಂಗಿಲ್ಲ. ಇದು ಯಾಕಂತಂದ್ರ ಶೋಷಿತ ವರ್ಗಗಳ ಆ ಎಲ್ಲಾ ಹಿಂದುಳಿದ ವರ್ಗಗಳು ಎಲ್ಲರೂ ಸೇರಿ ರೈತ ಸಂಘ ಮತ್ತ ಪತ್ರಕರ್ತರ ಸಂಘ ಮತ್ತೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಇದಕ್ಕೆ ಸಹಕರಿಸಿ ನಮ್ಮ ಭೀಮೋತ್ಸವ ಕಾರ್ಯಕ್ರಮವನ್ನು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಇದನ್ನ ಮಾಡಿಕೊಡ್ಬೇಕು ಅಂತೇಳಿ ಜನರಲ್ಲಿ ಕೇಳ್ಕೊಂತ ಇದ್ದೀನಿ. ಆಮೇಲೆ ಇನ್ನೊಂದ್ ಏನಂತಂದ್ರ, ನಮ್ಮ ಹೆಣ್ಮಕ್ಳು ಶೋಷಿತ ವರ್ಗದಲ್ಲಿ ಬಿದ್ದಿದ್ದಾರ, ಅವ್ರಿಗೆ ಯಾವ್ದ ನ್ಯಾಯ ನೀತಿ ಧರ್ಮ ಅನ್ನೋದು ಏನು ಗೊತ್ತಿಲ್ಲ. ಮನಿ ಮಕ್ಕಳು ಇದನ್ನಷ್ಟ ನೋಡ್ತಾ ಇದಾರ. ಇದನ್ನೆಲ್ಲಾ ಗೊತ್ತಾಗ್ಬೇಕಂತಂದ್ರ ಈ ಭೀಮೋತ್ಸವ ಕಾರ್ಯಕ್ರಮಕ್ಕ ಬರ್ಬೇಕಂತ ತಮ್ಮಲ್ಲಿ ಹೆಣ್ಮಕ್ಳ ಹತ್ರ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.